ಮತ್ತೊಮ್ಮೆ ತಮ್ಮ
ನಂತರ ವೇದಿಕೆಯಲ್ಲಿನ ಗಣ್ಯರು ಇಲಾಖೆಯ ಟೈಮ್ ಟ್ರ್ಯಾಕಿಂಗ್ ಆಫ್ ಹೊಯ್ಸಳ ತಂತ್ರಾಂಶಗಳ ಪ್ರಾತ್ಯಕ್ಷಿಕೆ ಇಲಾಖಾ ಮುಖ್ಯಸ್ಥರಾದ ಡಿಜಿ ಮತ್ತು ಐಜಿಪಿ ರವರು ನಮ್ಮೊಂದಿಗೆ ಪ್ರಾಸ್ತಾವಿಕ ಗೃಹ ಸಚಿವರು ನಮ್ಮನ್ನುದ್ದೇಶಿಸಿ ಮಾತನಾಡಲಿದ್ದಾರೆ. ತದನಂತರ karnataka ರಾಜ್ಯದ
ಗಣ್ಯರೆಲ್ಲ ವೇದಿಕೆಯನ್ನ ಅಲಂಕರಿಸ್ತಾ ಇದ್ದಾರೆ. karnataka ರಾಜ್ಯದ ಸನ್ಮಾನ್ಯ ಎಡಿಜಿಪಿ ಆಡಳಿತರವರಾದ ಶ್ರೀ ಸೌಮೆಂದು ಮುಖರ್ಜಿರವರು.
ಮೇಲೆ ಇರುವ ಇತರ ಗಣ್ಯರೇ, ಹಿರಿಯ ಅಧಿಕಾರಿಗಳೇ, ಮಾಧ್ಯಮದ ಮಿತ್ರರೇ, ಸನ್ಮಾನ್ಯ ಮುಖ್ಯಮಂತ್ರಿಗಳ ರಾಜಕೀಯ ನೀಡಬೇಕಾಗಿ ಶ್ರೀ ಪ್ರಶಾಂತ್ ಠಾಕೂರ್ ಡಿಜಿಪಿ ಮನೀಶ್ ಗೋಯಲ್ ರವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ ಹಾಗೂ ಮಾನ್ಯರಿಗೆ ಓಡಾಡಳಿತ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾದ ಶ್ರೀ ಎಸ್.ಆರ್. ಉಮಾಶಂಕರ್ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತ ಡಿಜಿಪಿ ಪ್ರಿಸನ್ಸ್ ಅವರಿಗೆ ಕೋರುತ್ತೇನೆ.
ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾದ ಡಾಕ್ಟರ್ ಕೆ.ವಿ. ತ್ರಿಲೋಕ್ ಚಂದ್ರ ಅವರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಶ್ರೀ ಕೆ.ವಿ. ಪ್ರಭಾಕರ್ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಸೋಹೋ ಅಧಿಕಾರಿಗಳಾಗಿ ಹೊರತರಲಾದ ಕೈಪಿಡಿ Inside Scene of Crime Manual ಕೃತ್ಯ ನಡೆದ ಸ್ಥಳದಲ್ಲಿ ದೊರೆಯುವ ನಿಖರವಾದ ಪುರಾವೆ ಸಂಗ್ರಹಣೆಗೆ ಅತ್ಯವಶ್ಯಕವಾದ ವೈಜ್ಞಾನಿಕ ವಿಧಾನಗಳನ್ನು ಎಡ್ಮಂಡ್ ಲೋಕಾರ್ಡ್ ತತ್ವದ ಆಧಾರದ ಮೇಲೆ ಡಿಜಿಟಲ್ ಸಾಧನಗಳ ಹ್ಯಾಶಿಂಗ್ ಮಾಡುವುದು ಸೇರಿದಂತೆ ಸಾಕ್ಷ್ಯದ ಸಮಗ್ರತೆ ಹಾಗೂ ನಿಖರತೆಯನ್ನು ವೈಜ್ಞಾನಿಕ ತನಿಖಾ ವಿಧಾನಗಳ ಮೂಲಕ ಸಂಗ್ರಹಿಸುವ ಮಾರ್ಗದರ್ಶಕ ಈ ಕೈಪಿಡಿ. ಇದನ್ನು ವೇದಿಕೆಯಲ್ಲಿನ ಗಣ್ಯರು ಅನಾವರಣಗೊಳಿಸಿದ್ದಾರೆ.
ಹೊಯ್ಸಳ ತಂತ್ರಾಂಶಗಳ ಪ್ರಾತ್ಯಕ್ಷಿಕೆ ಅನಾವರಣ ಈಗ.
ಇದು ಯಾರು ವಿಕ್ಟಿಮ್ ಇದ್ದಾರೆ ಸರ್, ನಾವು they can track the Hoysala which is coming to them.
ಇದೀಗ ಪ್ರಾಯೋಗಿಕವಾಗಿ ಹೊಯ್ಸಳ ವಾಹನಗಳ ರಿಯಲ್ time tracking ಅನ್ನು ಪ್ರದರ್ಶಿಸಲಾಗುತ್ತಿದೆ.
No, through the he will contact. Yeah, he will contact. He will tell him.
ಈ ಓಲಾ ಊಬರ್ ಮತ್ತು ಇದರದ್ದೆಲ್ಲ ಅವ್ರಿಗೆ ಈ ಥರ ಎಲ್ಲಿಂದ ಹೊಯ್ಸಳ ಎಲ್ಲಿದೆ ಮತ್ತು ಎಷ್ಟು ಸಮಯ ತಗೊಳುತ್ತೆ ಅಂತ ಹೇಳಿ ಅವ್ರಿಗೆ ಪಬ್ಲಿಕ್ಗೆ ಗೊತ್ತಾಗುತ್ತೆ ಸರ್.
ಇದು
ಮತ್ತು ಯಾವ ರೂಟಲ್ಲಿ ಬರ್ತಾ ಇದೆ ಆ ರೂಟಲ್ಲಿ ಕೂಡ ಗೊತ್ತಾಗ್ತದೆ.
the victim track ಮಾಡಲಿಕ್ಕೆ ಆಗ್ತದೆ ಸರ್.
ಈಗ ಇಲ್ಲಿಂದ ಗಾಡಿ ಹೊರಟಿದೆ ಸರ್, ಇಲ್ಲಿ ನಮ್ಮ ಚೀಫ್ ಆಫೀಸ್ಗೆ ಇಲ್ಲಿ ಬಂದು ತಲುಪುತ್ತೆ ಸರ್. ಗಾಡಿ ಇಲ್ಲಿಂದ ಮೂವ್ ಆಗ್ತಾ ಬರುತ್ತೆ ಸರ್. ಮತ್ತು ಅಕಸ್ಮಾತ್ ಅವರೆಲ್ಲಾದ್ರೂ ದಾರಿ ತಪ್ಪಿದ್ರೆ ಇವರು ಚೆಕ್ ಮಾಡಿ ಮತ್ತೆ ಅವರೇ ವಿಕ್ಟಿಮೇ ಹೇಳ್ಬೋದು ಸರ್, ಈ ಥರ ಇಲ್ಲಿದ್ದೀವಿ ನಾವು, ಈ ಕಡೆ ಬನ್ನಿ ಅಂತ ಹೇಳಿ. ಸೊ ಇದು ಅನುಕೂಲ.
But some real time you wanted something.
Yes, this is started ನಾವು sir, it is coming.
ಈಗಾಗೆ sir ಇದು ರಿಯಲ್ ಟೈಮ್ ಆಗ್ತಾ ಇದೆ ಸರ್. ಈಗಕ್ಕೆ ವೆಹಿಕಲ್ ಸ್ಟಾರ್ಟ್ ಆಗಿದೆ ಮತ್ತು ನಮ್ಮ ಈ ಆಫೀಸ್ಗೆ ಬರ್ತಾ ಇದೆ ಸರ್. ಈಗ ನಾವು ಟ್ರ್ಯಾಕ್ ಮಾಡ್ಬೋದು
ಇನ್ನು 5 ನಿಮಿಷದಲ್ಲಿ ಬಂದ್ಬಿಡುತ್ತೆ ಸರ್. ಇಲ್ಲಿ ಒಂದು ನಿಮಿಷ 30 ಸೆಕೆಂಡ್ ಇಲ್ಲಿ ಬರುತ್ತೆ.
ನಂತರ ಸನ್ಮಾನ್ಯರೇ, ಈಗ SOS Save Our Souls Assistance Systems,
ಸೈಬರ್ ಕ್ರೈಮ್ ಬಗ್ಗೆ ಸರ್, ಸೈಬರ್ ಫ್ರಾಡ್ ಬಗ್ಗೆ ಒಂದು application ಅದು inauguration
ಇಲ್ಲಿಂದ ನಮ್ಮವರು ಫುಲ್ ಕಂಟ್ರೋಲ್ ತೊಗೊಳ್ತಾರೆ ಸರ್. ಅವ್ರಿಗೆ ಅಲ್ಲಿ ವಿಡಿಯೋ ಕಾಣೋದ್ರಿಂದ ಅವರಲ್ಲಿ ಏನಾಗ್ತದೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ ಸರ್ ನಮ್ಮ ಕಮಾಂಡ್ ಸೆಂಟರ್. ಅದಾದ ನಂತರದಲ್ಲಿ ಅವರು ಹೊಯ್ಸಳ ಕಳಿಸ್ಕೊಡೋದು ಮತ್ತು ಅವ್ರ ಲೊಕೇಶನ್ ಎಲ್ಲಿದೆ ಅಲ್ಲಿ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೇಳೋದು, ಅದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಸಡನ್ನಾಗಿ ಡಿಸ್ಟ್ರೆಸ್ಸಲ್ಲಿ ಯಾರಾದರೂ ಇದ್ದರೆ ಈ ರೀತಿ ಅನುಕೂಲ ಆಗುತ್ತೆ. ಇದು ಅವ್ರದ್ದು ವಿಕ್ಟಿಮ್ ಇಲ್ಲಿ ಬರುತ್ತೆ ಸರ್, ಅಲ್ಲಿ ಕಮಾಂಡ್ ಸೆಂಟರ್ ಇಲ್ಲೇ ಇದೆ.
a joint initiative of CID Karnataka, Infosys Foundation and Data Security Council of India, will periodically publish a series of concise documents focusing on the ever-evolving landscape of cybercrimes.
sir, ಈಗ ತುಂಬ fraud ಆಗ್ತಾ ಇದೆ. It is a
These short-sized documents and ever-shifting realm of cyber law. The inaugural document in this series, Digital Arrest Investigation Procedures, tackles a highly relevant topic prevalent in Karnataka and other states. Thank you, sir. Thank you very much.